ಪರಮಪಿತಾ ಶಿವ ಪರಮಾತ್ಮ,
ಪರಮಪಿತಾ ಶಿವ ಪರಮಾತ್ಮ,
ಪರಂಜ್ಯೋತಿ ಶಿವ ಪರಮಾತ್ಮ,
ಪರಂಜ್ಯೋತಿ ಶಿವ ಪರಮಾತ್ಮ,
ಜ್ಞಾನಸಾಗರ ಪರಮಾತ್ಮ,
ಜ್ಞಾನಸಾಗರ ಪರಮಾತ್ಮ,
ಶಾಂತಿ ಸಾಗರ ಪರಮಾತ್ಮ,
ಶಾಂತಿ ಸಾಗರ ಪರಮಾತ್ಮ,
ಪರಮಪಿತಾ ಶಿವ ಪರಮಾತ್ಮ,
ಪರಮಪಿತಾ ಶಿವ ಪರಮಾತ್ಮ,
ಪರಂಜ್ಯೋತಿ ಶಿವ ಪರಮಾತ್ಮ.
ಪರಂಜ್ಯೋತಿ ಶಿವ ಪರಮಾತ್ಮ.
ಬಾಲಕ ನಾನು ಪಾಲಕ ನೀನು,
ಬಾಲಕ ನಾನು ಪಾಲಕ ನೀನು,
ಸದ್ಗುರು ಶಿಕ್ಷಕ ಬಾಬಾ ನೀನು,
ಸದ್ಗುರು ಶಿಕ್ಷಕ ಬಾಬಾ ನೀನು.
ಬಾಲಕ ನಾನು ಪಾಲಕ ನೀನು,
ಬಾಲಕ ನಾನು ಪಾಲಕ ನೀನು,
ಸದ್ಗುರು ಶಿಕ್ಷಕ ಬಾಬಾ ನೀನು, ಮೂರು ಲೋಕಗಳ ಒಡೆಯನು ನೀನು,
ಮೂರು ಲೋಕಗಳ ಒಡೆಯನು ನೀನು.
ಪತಿತನು ನಾನು ಪಾವನ ನೀನು,
ಪತಿತನು ನಾನು ಪಾವನ ನೀನು.
ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ, ಜ್ಞಾನಸಾಗರ ಪರಮಾತ್ಮ, ಶಾಂತಿ ಸಾಗರ ಪರಮಾತ್ಮ, ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ.
ರಕ್ಷಕರಿಗೆಲ್ಲ ರಕ್ಷಕ ನೀನು,
ರಕ್ಷಕರಿಗೆಲ್ಲ ರಕ್ಷಕ ನೀನು,
ಸಖನೂ ನೀನು ಸಾಥಿಯು ನೀನು,
ಸಖನು ನೀನು ಸಾಥಿಯು ನೀನು.
ರಕ್ಷಕರಿಗೆಲ್ಲ ರಕ್ಷಕ ನೀನು,
ರಕ್ಷಕರಿಗೆಲ್ಲ ರಕ್ಷಕ ನೀನು,
ಸಖನೂ ನೀನು ಸಾಥಿಯು ನೀನು,
ಸಖನು ನೀನು ಸಾಥಿಯು ನೀನು.
ಜನನಿ ಜನಕ ಸಕಲವು ನೀನು,
ಜನನಿ ಜನಕ ಸಕಲವು ನೀನು,
ಬಂಧುವು ನೀನು ಸಿಂಧುವು ನೀನು,
ಬಂಧುವು ನೀನು ಸಿಂಧುವು ನೀನು.
ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ, ಜ್ಞಾನ ಸಾಗರ ಪರಮಾತ್ಮ, ಶಾಂತಿ ಸಾಗರ ಪರಮಾತ್ಮ, ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ. ಸಕಲ ಸಂಬಂಧ ಸಂಸಾರ ನೀನು, ಸುಖಕರ ಶುಭಕರ ಬಾಬಾ ನೀನು,
ಸಕಲ ಸಂಬಂಧ ಸಂಸಾರ ನೀನು, ಸುಖಕರ ಶುಭಕರ ಬಾಬಾ ನೀನು.
ಸಕಲ ಸಂಬಂಧ ಸಂಸಾರ ನೀನು, ಸುಖಕರ ಶುಭಕರ ಬಾಬಾ ನೀನು, ತಂದಿಹೆ ವರಗಳ ಮಾಲೆಯ ನೀನು,
ವರಗಳ ಮಾಲೆಯ ನೀನು,
ಮಂಗಳಕರ ವರದಾನಿಯು ನೀನು,
ಮಂಗಳಕರ ವರದಾನಿಯು ನೀನು.
ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ,
ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ.
ಜ್ಞಾನ ಸಾಗರ ಪರಮಾತ್ಮ, ಶಾಂತಿ ಸಾಗರ ಪರಮಾತ್ಮ,
ಜ್ಞಾನ ಸಾಗರ ಪರಮಾತ್ಮ, ಶಾಂತಿ ಸಾಗರ ಪರಮಾತ್ಮ.
ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ, ಪರಮಪಿತಾ ಶಿವ ಪರಮಾತ್ಮ, ಪರಂಜ್ಯೋತಿ ಶಿವ ಪರಮಾತ್ಮ.
ಓಂ ಶಾಂತಿ. ಇಂದಿನ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯಿಂದಲೇ ನಿಮ್ಮ ಸಂಪಾದನೆಯು ಜಮಾ ಆಗುತ್ತದೆ. ನೀವು ನಷ್ಟದಿಂದ ಲಾಭದಲ್ಲಿ ಬರುತ್ತೀರಿ, ವಿಶ್ವದ ಮಾಲೀಕರಾಗುತ್ತೀರಿ. ಪ್ರಶ್ನೆ: ಸತ್ಸಂಗ ಮೇಲೆತ್ತುತ್ತದೆ, ಕೆಟ್ಟ ಸಂಘ ಕೆಳಗೆ ಬೀಳಿಸುತ್ತದೆ, ಇದರ ಅರ್ಥವೇನು? ಉತ್ತರ: ಯಾವಾಗ ನೀವು ಮಕ್ಕಳಿಗೆ ಸತ್ಯ ಸಂಘ ಅರ್ಥಾತ್ ಸತ್ಯ ತಂದೆಯ ಸಂಘ ಸಿಗುತ್ತದೆಯೋ ಆಗ ನಿಮ್ಮದು ಏರುವ ಕಲೆಯಾಗುತ್ತದೆ. ರಾವಣನ ಸಂಘವು ಕೆಟ್ಟ ಸಂಘವಾಗಿದೆ. ರಾವಣನ ಸಂಘದಿಂದ ನೀವು ಕೆಳಗಿಳಿಯುತ್ತೀರಿ, ಅರ್ಥಾತ್ ರಾವಣ ನಿಮ್ಮನ್ನು ಮುಳುಗಿಸುತ್ತಾನೆ, ತಂದೆಯು ಪಾರು ಮಾಡುತ್ತಾರೆ. ತಂದೆಯದ್ದೂ ಸಹ ಚಮತ್ಕಾರವಾಗಿದೆ. ಒಂದು ಸೆಕೆಂಡಿನಲ್ಲಿ ಇಂತಹ ಸಂಘವನ್ನು ಕೊಡುತ್ತಾರೆ, ಯಾವುದರಿಂದ ನಿಮ್ಮ ಗತಿ ಸದ್ಗತಿಯಾಗುತ್ತದೆ. ಆದ್ದರಿಂದ ಅವರಿಗೆ ಜಾದೂಗಾರನೆಂದು ಹೇಳಲಾಗುತ್ತದೆ. ಓಂ ಶಾಂತಿ. ಮಕ್ಕಳು ನೆನಪಿನಲ್ಲಿ ಕುಳಿತಿದ್ದೀರಿ, ಇದಕ್ಕೆ ನೆನಪಿನ ಯಾತ್ರೆಯೆಂದು ಹೇಳಲಾಗುತ್ತದೆ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಯೋಗ ಎಂಬ ಶಬ್ದವನ್ನು ಬಳಸಬೇಡಿ, ತಂದೆಯನ್ನು ನೆನಪು ಮಾಡಿ. ಅವರು ಆತ್ಮರ ತಂದೆ ಪರಮಪಿತ ಪತಿತ ಪಾವನನಾಗಿದ್ದಾರೆ. ಆ ಪತಿತ ಪಾವನನನ್ನೇ ನೆನಪು ಮಾಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ತಾನು ಸತ್ತರೆ ಜಗತ್ತೇ ಸತ್ತಂತೆ ಎಂದು ಹೇಳುತ್ತಾರಲ್ಲವೇ? ದೇಹ ಸಹಿತವಾಗಿ ಯಾವುದೆಲ್ಲ ಸಂಬಂಧಗಳು ಕಾಣುತ್ತದೆಯೋ ಅದೆಲ್ಲವನ್ನೂ ನೆನಪು ಮಾಡಬೇಡಿ.
ದೇಹ ಸಹಿತವಾಗಿ ಯಾವುದೆಲ್ಲ ಸಂಬಂಧಗಳು ಕಾಣುತ್ತದೆಯೋ ಅದೆಲ್ಲವನ್ನೂ ನೆನಪು ಮಾಡಬೇಡಿ. ಒಬ್ಬ ತಂದೆಯನ್ನೇ ನೆನಪು ಮಾಡಿರಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ನೀವು ಜನ್ಮ ಜನ್ಮಾಂತರದ ಪಾಪಾತ್ಮರಾಗಿದ್ದೀರಲ್ಲವೇ? ಇದು ಪಾಪಾತ್ಮರ ಪ್ರಪಂಚವಾಗಿದೆ. ಸತ್ಯಯುಗವು ಪುಣ್ಯಾತ್ಮರ ಪ್ರಪಂಚವಾಗಿದೆ. ಈಗ ಪಾಪಗಳೆಲ್ಲ ತುಂಡಾಗಿ ಪುಣ್ಯವು ಹೇಗೆ ಜಮಾ ಆಗುವುದು? ತಂದೆಯ ನೆನಪಿನಿಂದಲೇ ಜಮಾ ಆಗುತ್ತದೆ. ಆತ್ಮದಲ್ಲಿ ಮನಸ್ಸು ಬುದ್ಧಿ ಇದೆಯಲ್ಲವೇ? ಅಂದ ಮೇಲೆ ಆತ್ಮವನ್ನು ಬುದ್ಧಿಯಿಂದ ನೆನಪು ಮಾಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ನಿಮಗೆ ಯಾರೆಲ್ಲ ಮಿತ್ರ ಸಂಬಂಧಿ ಮೊದಲಾದವರಿದ್ದಾರೆಯೋ ಅವರೆಲ್ಲರನ್ನೂ ಮರೆಯಿರಿ. ಅವರೆಲ್ಲರೂ ಒಬ್ಬರು ಇನ್ನೊಬ್ಬರಿಗೆ ದುಃಖ ಕೊಡುತ್ತಾರೆ. ಒಂದು ಕಾಮವಿಕಾರದ ಪಾಪ ಮಾಡುತ್ತಾರೆ. ಎರಡನೆಯ ಪಾಪವೇನು? ಸರ್ವರ ಸದ್ಗತಿದಾತ ತಂದೆಯು ಮಕ್ಕಳಿಗೆ ಬೇಹದ್ದಿನ ಸುಖವನ್ನು ಕೊಡುತ್ತಾರೆ, ಅರ್ಥಾತ್ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಅವರನ್ನೇ ಸರ್ವವ್ಯಾಪಿ ಎಂದು ಹೇಳಿಬಿಡುತ್ತಾರೆ. ಇದು ಪಾಠಶಾಲೆಯಾಗಿದೆ. ನೀವು ಓದಲು ಬಂದಿದ್ದೀರಿ. ಈ ಲಕ್ಷ್ಮೀನಾರಾಯಣರ ಚಿತ್ರವೂ ನಿಮ್ಮ ಗುರಿ ಧ್ಯೇಯವಾಗಿದೆ. ಮತ್ಯಾರೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ನಿಮಗೆ ಗೊತ್ತಿದೆ, ನಾವೀಗ ಪವಿತ್ರರಾಗಿ ಪವಿತ್ರ ಪ್ರಪಂಚದ ಮಾಲೀಕರಾಗಬೇಕಾಗಿದೆ. ನಾವೇ ವಿಶ್ವದ ಮಾಲೀಕರಾಗಿದ್ದೆವು. ಪೂರ್ಣ ಐದು ಸಾವಿರ ವರ್ಷಗಳಾಯಿತು. ದೇವಿ ದೇವತೆಗಳು ವಿಶ್ವದ ಮಾಲೀಕರಾಗಿದ್ದರಲ್ಲವೇ? ಎಷ್ಟು ಶ್ರೇಷ್ಠ ಪದವಿಯಾಗಿದೆ. ಅವಶ್ಯವಾಗಿ ತಂದೆಯೇ ಆ ರೀತಿ ಮಾಡುತ್ತಾರೆ. ತಂದೆಯನ್ನೇ ಪರಮಾತ್ಮನೆಂದು ಹೇಳುತ್ತಾರೆ. ಅವರ ಮೂಲ ಹೆಸರಾಗಿದೆ ಶಿವ. ಅವರಿಗೆ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ. ಹೇಗೆ ಬಾಂಬೆಯಲ್ಲಿ ಬಬುಲನಾಥನ ಮಂದಿರವಿದೆ, ಅರ್ಥಾತ್ ಮುಳ್ಳಿನ ಕಾಡನ್ನು ಹೂವಿನ ಉದ್ಯಾನವನ್ನಾಗಿ ಮಾಡುವವರು ಎಂದರ್ಥ. ಆದರೆ ಅವರ ಮೂಲ ಹೆಸರು ಒಂದೇ ಆಗಿದೆ, ಸದಾಶಿವ. ಇವರಲ್ಲಿ ಬ್ರಹ್ಮ ಪ್ರವೇಶ ಮಾಡಿದಾಗಲೂ ಅವರ ಹೆಸರು ಶಿವ ಎಂದೇ ಇರುತ್ತದೆ. ನೀವು ಈ ಬ್ರಹ್ಮರವರನ್ನು ನೆನಪು ಮಾಡುವಂತಿಲ್ಲ. ಇವರು ದೇಹಧಾರಿಯಾಗಿದ್ದಾರೆ. ನೀವು ವಿದೇಹಿಯನ್ನು ನೆನಪು ಮಾಡಬೇಕಾಗಿದೆ. ನೀವಾತ್ಮರು ಪತಿತರಾಗಿದ್ದೀರಿ, ಈಗ ಪಾವನ ಮಾಡಿಕೊಳ್ಳಬೇಕಾಗಿದೆ. ಮಹಾತ್ಮ ಪಾಪಾತ್ಮರೆಂದು ಹೇಳುತ್ತಾರೆ, ಮಹಾನ್ ಪರಮಾತ್ಮನೆಂದು ಹೇಳುವುದಿಲ್ಲ. ತಮ್ಮನ್ನು ಪರಮಾತ್ಮ ಅಥವಾ ಈಶ್ವರ ಎಂದು ಯಾರೂ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಮಹಾತ್ಮ ಪವಿತ್ರ ಎಂದು ಹೇಳುತ್ತಾರೆ. ಸನ್ಯಾಸಿಗಳು ಸನ್ಯಾಸ ಮಾಡುತ್ತಾರೆ, ಆದ್ದರಿಂದ ಪವಿತ್ರ ಆತ್ಮರಾಗಿದ್ದಾರೆ. ತಂದೆಯು ತಿಳಿಸಿದ್ದಾರೆ, ಅವರೆಲ್ಲರೂ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ. ದೇಹಧಾರಿಗಳು ಅವಶ್ಯವಾಗಿ ಪುನರ್ಜನ್ಮ ತೆಗೆದುಕೊಳ್ಳಬೇಕಾಗುತ್ತದೆ. ವಿಕಾರದಿಂದ ಜನ್ಮವನ್ನು ಪಡೆದು ನಂತರ ದೊಡ್ಡವರಾದ ಮೇಲೆ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ. ದೇವತೆಗಳು ಹೀಗೆ ಮಾಡುವುದಿಲ್ಲ. ಅವರು ಸದಾ ಪವಿತ್ರರಾಗಿರುತ್ತಾರೆ. ತಂದೆಯು ಈಗ ನಿಮ್ಮನ್ನು ಆಸುರಿ ಸಂಪ್ರದಾಯದವರಿಂದ ದೈವಿ ಸಂಪ್ರದಾಯದವರನ್ನಾಗಿ ಮಾಡುತ್ತಾರೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡರೆ ದೈವಿ ಸಂಪ್ರದಾಯದವರಾಗುತ್ತೀರಿ. ದೈವಿ ಸಂಪ್ರದಾಯದವರು ಸತ್ಯಯುಗದಲ್ಲಿರುತ್ತಾರೆ. ಕಲಿಯುಗದಲ್ಲಿ ಆಸುರಿ ಸಂಪ್ರದಾಯದವರಿದ್ದಾರೆ. ಈಗ ಸಂಗಮ ಯುಗವಾಗಿದೆ. ಈಗ ನಿಮಗೆ ತಂದೆಯು ಸಿಕ್ಕಿದ್ದಾರೆ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ನೀವೀಗ ಅವಶ್ಯವಾಗಿ ದೈವಿ ಸಂಪ್ರದಾಯದವರಾಗಬೇಕಾಗಿದೆ. ನೀವಿಲ್ಲಿ ಬಂದಿರುವುದೇ ದೈವಿ ಸಂಪ್ರದಾಯದವರಾಗಲು. ದೈವಿ ಸಂಪ್ರದಾಯದವರಿಗೆ ಅಪಾರ ಸುಖವಿರುತ್ತದೆ. ಈ ಪ್ರಪಂಚಕ್ಕೆ ಹಿಂಸಾತ್ಮಕವೆಂದು ಹೇಳಲಾಗುತ್ತದೆ. ತಂದೆಯು ಹೇಳುತ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ತಂದೆಯನ್ನು ನೆನಪು ಮಾಡಿರಿ. ನಿಮ್ಮ ಗುರುಗಳೆಲ್ಲರೂ ದೇಹಧಾರಿಗಳಾಗಿದ್ದಾರೆ. ಈಗ ನೀವಾತ್ಮರು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಯಾವಾಗ ನೀವು ಪುಣ್ಯಾತ್ಮರಾಗುತ್ತೀರಿ ಆಗ ಸುಖ ಸಿಗುವುದು. ಎಂಬತ್ನಾಲ್ಕು ಜನ್ಮಗಳ ನಂತರವೇ ನೀವು ಪಾಪಾತ್ಮರಾಗಿ ಬಿಡುತ್ತೀರಿ. ನೀವೀಗ ಪುಣ್ಯವನ್ನು ಜಮಾ ಮಾಡಿಕೊಳ್ಳುತ್ತೀರಿ. ಯೋಗ ಬಲದಿಂದ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳುತ್ತೀರಿ. ಈ ನೆನಪಿನ ಯಾತ್ರೆಯಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ನೀವು ವಿಶ್ವದ ಮಾಲೀಕರಾಗಿದ್ದರಲ್ಲವೇ? ಅವರು ಎಲ್ಲಿಗೆ ಹೋದರು? ಇದನ್ನು ತಂದೆಯೇ ತಿಳಿಸುತ್ತಾರೆ. ನೀವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡಿರಿ. ಸೂರ್ಯವಂಶಿ ಚಂದ್ರವಂಶೀಯರಾದಿರಿ. ಭಕ್ತಿಯ ಫಲವನ್ನು ಕೊಡಲು ಭಗವಂತನು ಬರುತ್ತಾರೆಂದು ಹೇಳುತ್ತಾರೆ. ಯಾವುದೇ ದೇಹಧಾರಿಯು ಭಗವಂತನೆಂದು ಹೇಳಲಾಗುವುದಿಲ್ಲ. ಅವರು ನಿರಾಕಾರ ಶಿವನಾಗಿದ್ದಾರೆ. ಶಿವರಾತ್ರಿಯನ್ನು ಆಚರಿಸುತ್ತಾರೆಂದರೆ ಅವರು ಅವಶ್ಯವಾಗಿ ಬರುತ್ತಾರಲ್ಲವೇ? ಆದರೆ ತಂದೆಯು ಹೇಳುತ್ತಾರೆ, ನಾನು ನಿಮ್ಮ ಹಾಗೆ ಜನ್ಮ ತೆಗೆದುಕೊಳ್ಳುವುದಿಲ್ಲ. ನಾನು ಶರೀರವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ನನಗೆ ನನ್ನದೇ ಆದ ಶರೀರವಿಲ್ಲ. ಒಂದು ವೇಳೆ ಇದ್ದಿದ್ದರೆ ಅದಕ್ಕೆ ಹೆಸರಿರುತ್ತಿತ್ತು. ಬ್ರಹ್ಮನೆಂಬುದು ಇವರ ತಮ್ಮ ಹೆಸರಾಗಿದೆ. ಇವರು ಸನ್ಯಾಸ ಮಾಡಿದ ಕಾರಣ ಇವರಿಗೆ ಬ್ರಹ್ಮನೆಂದು ಹೆಸರಿಟ್ಟಿದ್ದೇನೆ. ನೀವು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ಇಲ್ಲದಿದ್ದರೆ ಬ್ರಹ್ಮನೆಲ್ಲಿಂದ ಬರುವರು? ಬ್ರಹ್ಮನು ಶಿವನ ಮಗನಾಗಿದ್ದಾರೆ. ಶಿವತಂದೆಯು ತನ್ನ ಮಗು ಬ್ರಹ್ಮನಲ್ಲಿ ಪ್ರವೇಶ ಮಾಡಿ ನಿಮಗೆ ಜ್ಞಾನ ಕೊಡುತ್ತಾರೆ. ಬ್ರಹ್ಮ ವಿಷ್ಣು ಶಂಕರನೂ ಸಹ ಇವರ ಮಕ್ಕಳೇ ಆಗಿದ್ದಾರೆ. ನಿರಾಕಾರ ತಂದೆಗೆ ಎಲ್ಲರೂ ನಿರಾಕಾರಿ ಮಕ್ಕಳಾಗಿದ್ದಾರೆ. ಆತ್ಮರು ಇಲ್ಲಿ ಬಂದ ಮೇಲೆ ಶರೀರವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತಾರೆ. ತಂದೆಯು ಹೇಳುತ್ತಾರೆ, ನಾನು ಪತಿತರನ್ನು ಪಾವನ ಮಾಡುವುದಕ್ಕಾಗಿಯೇ ಬರುತ್ತೇನೆ. ಈ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ಶಿವ ಭಗವಾನುವಾಚ ಇದೆಯಲ್ಲವೇ? ಕೃಷ್ಣನಿಗೆ ಭಗವಂತನೆಂದು ಹೇಳುವುದಿಲ್ಲ. ಭಗವಂತನು ಒಬ್ಬರೇ ಆಗಿದ್ದಾರೆ. ಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಮೊದಲ ನಂಬರಿನ ದೇವತೆಗಳು ರಾಧಾಕೃಷ್ಣರಾಗಿದ್ದಾರೆ. ಇವರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುವರು. ಆದರೆ ಇಬ್ಬರು ಬೇರೆ ಬೇರೆ ಮಹಾರಾಜರ ಮಕ್ಕಳಾಗಿದ್ದಾರೆ. ಅಲ್ಲಿ ಅಪವಿತ್ರತೆಯ ಹೆಸರಿಲ್ಲ. ಏಕೆಂದರೆ ಪಂಚವಿಕಾರ ರೂಪಿ ರಾವಣನೇ ಇರುವುದಿಲ್ಲ. ಅಲ್ಲಿರುವುದೇ ರಾಮರಾಜ್ಯ. ಈಗ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ನಿಮ್ಮ ಪಾಪಗಳು ತುಂಡಾಗುತ್ತವೆ. ನೀವು ಸತೋ ಪ್ರಧಾನರಾಗುತ್ತೀರಿ. ಈಗ ತಮೋ ಪ್ರಧಾನರಾಗಿದ್ದೀರಿ. ನಷ್ಟ ಉಂಟಾಗಿದೆ. ಈಗ ಮತ್ತೆ ಜಮಾ ಮಾಡಿಕೊಳ್ಳಬೇಕಾಗಿದೆ. ಭಗವಂತನಿಗೆ ವ್ಯಾಪಾರಿ ಎಂದು ಹೇಳುತ್ತಾರೆ. ಅವರೊಂದಿಗೆ ಕೆಲವರೇ ವಿರಳವಾಗಿ ವ್ಯಾಪಾರವನ್ನು ಮಾಡುತ್ತಾರೆ. ಅವರಿಗೆ ಜಾದೂಗಾರನೆಂದು ಹೇಳುತ್ತಾರೆ. ಚಮತ್ಕಾರ ಮಾಡುತ್ತಾರೆ. ಇಡೀ ಪ್ರಪಂಚದ ಸದ್ಗತಿ ಮಾಡುತ್ತಾರೆ. ಎಲ್ಲರಿಗೂ ಮುಕ್ತಿ ಜೀವನ್ ಮುಕ್ತಿಯನ್ನು ಕೊಡುತ್ತಾರೆ. ಜಾದುವಿನ ಆಟವಾಗಿದೆಯಲ್ಲವೇ? ಮನುಷ್ಯರು ಮನುಷ್ಯರಿಗೆ ಕೊಡಲು ಸಾಧ್ಯವಿಲ್ಲ. ನೀವು ಅರವತ್ಮೂರು ಜನ್ಮಗಳು ಭಕ್ತಿ ಮಾಡುತ್ತಾ ಬಂದಿದ್ದೀರಿ. ಈ ಭಕ್ತಿಯಿಂದ ಯಾರಾದರೂ ಸದ್ಗತಿಯನ್ನು ಪಡೆದಿದ್ದಾರೆಯೇ? ಸದ್ಗತಿಯನ್ನು ಕೊಡಲು ಯಾರಾದರೂ ಬಂದು ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗುತ್ತಾರೆ. ಕಲಿಯುಗದಲ್ಲಿ ಅನೇಕ ರಾಜರಿದ್ದಾರೆ. ಅಲ್ಲಿ ನೀವು ಕೆಲವರೇ ರಾಜ್ಯ ಮಾಡುತ್ತೀರಿ. ಉಳಿದೆಲ್ಲ ಆತ್ಮಗಳು ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ. ನೀವು ಮುಕ್ತಿಧಾಮದ ಮೂಲಕ ಜೀವನ್ ಮುಕ್ತಿಯಲ್ಲಿ ಹೋಗುತ್ತೀರಿ. ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಈಗ ನೀವಾತ್ಮರಿಗೆ ಈ ಸೃಷ್ಟಿ ಚಕ್ರದ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ದರ್ಶನವಾಗಿದೆ. ನೀವೇ ಜ್ಞಾನದಿಂದ ನರನಿಂದ ನಾರಾಯಣ ಆಗುತ್ತೀರಿ. ದೇವತೆಗಳ ರಾಜ್ಯವು ಸ್ಥಾಪನೆಯಾಗಿ ಬಿಟ್ಟಿತೆಂದರೆ ಮತ್ತೆ ಈ ಜ್ಞಾನದ ಅವಶ್ಯಕತೆಯೇ ಇಲ್ಲ. ಭಕ್ತರಿಗೆ ಭಗವಂತನು ಅರ್ಧಕಲ್ಪ ಸುಖದ ಫಲವನ್ನು ಕೊಟ್ಟರೆ ನಂತರ ರಾವಣ ರಾಜ್ಯದಲ್ಲಿ ದುಃಖವು ಆರಂಭವಾಗುತ್ತದೆ. ನಿಧಾನ ನಿಧಾನವಾಗಿ ಏಣಿಯನ್ನು ಇಳಿಯುತ್ತೀರಿ. ನೀವು ಸತ್ಯಯುಗದಲ್ಲಿದ್ದಾಗಲೂ ಒಂದು ದಿನವೂ ಕಳೆಯಿತೆಂದರೆ ಏಣಿಯನ್ನು ಇಳಿಯುತ್ತಲೇ ಹೋಗುತ್ತೀರಿ. ನೀವು ಹದಿನಾರು ಕಲಾ ಸಂಪೂರ್ಣರಾಗುತ್ತೀರಿ. ನಂತರ ಏಣಿಯನ್ನು ಇಳಿಯುತ್ತಲೇ ಇರುತ್ತೀರಿ. ಕ್ಷಣ ಪ್ರತಿಕ್ಷಣ ಟಿಕ್ ಟಿಕ್ ಆಗುತ್ತಲೇ ಇರುತ್ತದೆ, ಇಳಿಯುತ್ತಲೇ ಹೋಗುತ್ತದೆ. ಸಮಯವು ಕಳೆಯುತ್ತಾ ಕಳೆಯುತ್ತಾ ಇಲ್ಲಿಗೆ ಬಂದು ತಲುಪಿದ್ದೀರಿ. ಅಲ್ಲಿಯೂ ಸಹ ಇದೇ ರೀತಿ ಕ್ಷಣಗಳು ಕಳೆಯುತ್ತಾ ಹೋಗುತ್ತದೆ. ಒಮ್ಮೆಲೆ ನಾವು ಏಣಿಯನ್ನು ಏರುತ್ತೇವೆ, ನಂತರ ಏಣಿಯನ್ನು ಏಣಿನಂತೆ ಇಳಿಯುತ್ತೇವೆ. ತಂದೆಯು ತಿಳಿಸುತ್ತಾರೆ, ನಾನು ಸರ್ವರ ಸದ್ಗತಿ ದಾತ ಮಾಡುವವನಾಗಿದ್ದೇನೆ. ಮನುಷ್ಯರು ಮನುಷ್ಯರ ಸದ್ಗತಿ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅವರು ವಿಕಾರದಿಂದ ಜನ್ಮ ತೆಗೆದುಕೊಳ್ಳುತ್ತಾರೆ, ಪತಿತರಾಗಿದ್ದಾರೆ. ವಾಸ್ತವದಲ್ಲಿ ಕೃಷ್ಣನಿಗೆ ಸತ್ಯ ಮಹಾತ್ಮನೆಂದು ಹೇಳಬಹುದು. ಇಲ್ಲಿಯ ಮಹಾತ್ಮರೆಲ್ಲರೂ ವಿಕಾರದಿಂದ ಜನ್ಮ ತೆಗೆದುಕೊಂಡು ನಂತರ ಸನ್ಯಾಸ ಮಾಡುತ್ತಾರೆ. ಅವರಂತೂ ಸತ್ಯಯುಗದವರು ದೇವತೆಗಳಾಗಿದ್ದಾರೆ. ದೇವತೆಗಳು ಸದಾ ಪವಿತ್ರರಾಗಿದ್ದಾರೆ. ಅವರಲ್ಲಿ ಯಾವುದೇ ವಿಕಾರವಿರುವುದಿಲ್ಲ. ಅದಕ್ಕೆ ನಿರ್ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಇದಕ್ಕೆ ವಿಕಾರಿ ಪ್ರಪಂಚವೆಂದು ಹೇಳಲಾಗುತ್ತದೆ. ಪವಿತ್ರತೆ ಇಲ್ಲ ಮತ್ತು ನಡವಳಿಕೆಯು ಎಷ್ಟು ಹಾಳಾಗಿದೆ. ದೇವತೆಗಳ ನಡವಳಿಕೆಯಂತೂ ಬಹಳ ಚೆನ್ನಾಗಿರುತ್ತದೆ. ಎಲ್ಲರೂ ಅವರಿಗೆ ನಮಸ್ಕಾರ ಮಾಡುತ್ತಾರೆ. ಅವರ ನಡವಳಿಕೆಯೂ ಚೆನ್ನಾಗಿರುತ್ತದೆ. ಆದ್ದರಿಂದಲೇ ಅಪವಿತ್ರ ಮನುಷ್ಯರು ಆ ಅಪವಿತ್ರ ದೇವತೆಗಳ ಮುಂದೆ ತಲೆಬಾಗುತ್ತಾರೆ. ಈಗಂತೂ ಜಗಳ ಏನೇನೋ ಆಗುತ್ತಿದೆ, ಬಹಳ ಒಡೆದಾಟವಿದೆ. ಈಗಂತೂ ಇರುವುದಕ್ಕೂ ಸ್ಥಳವಿಲ್ಲ. ಜನಸಂಖ್ಯೆಯೂ ಕಡಿಮೆಯಾಗಬೇಕೆಂದು ಬಯಸುತ್ತಾರೆ. ಆದರೆ ಇದು ತಂದೆಯದೇ ಕರ್ತವ್ಯವಾಗಿದೆ. ಈಗಂತೂ ಇರುವುದಕ್ಕೂ ಸ್ಥಳವಿಲ್ಲ, ಜನಸಂಖ್ಯೆಯೂ ಕಡಿಮೆಯಾಗಬೇಕೆಂದು ಬಯಸುತ್ತಾರೆ. ಆದರೆ ಇದು ತಂದೆಯದೇ ಕರ್ತವ್ಯವಾಗಿದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಇಷ್ಟೆಲ್ಲ ಶರೀರಗಳು ಭಸ್ಮವಾಗಿ ಬಿಡುತ್ತದೆ. ಉಳಿದೆಲ್ಲ ಆತ್ಮಗಳು ತಮ್ಮ ಮಧುರ ಮನೆಗೆ ಹೊರಟು ಹೋಗುತ್ತಾರೆ. ಶಿಕ್ಷೆಯನ್ನಂತೂ ನಂಬರ್ ವಾರ್ ಅವಶ್ಯವಾಗಿ ಅನುಭವಿಸುತ್ತಾರೆ. ಯಾರು ಪೂರ್ಣ ಪುರುಷಾರ್ಥ ಮಾಡಿ ವಿಜಯ ಮಾಲೆಯ ಮಣಿಯಾಗುತ್ತಾರೆಯೋ ಅವರು ಶಿಕ್ಷೆಗಳಿಂದ ಮುಕ್ತರಾಗಿ ಬಿಡುತ್ತಾರೆ. ಮಾಲೆಯು ಒಬ್ಬರದ್ದೇ ಆಗುವುದಿಲ್ಲ. ಯಾರು ಮಣಿಗಳನ್ನು ಆ ರೀತಿ ಮಾಡಿದರೋ ಅವರು ಮಾಲೆಯ ಹೂವಾಗಿದ್ದಾರೆ. ನಂತರ ಜೋಡಿ ಮಣಿಗಳು ಪ್ರವೃತ್ತಿ ಮಾರ್ಗವಾಗಿದೆಯಲ್ಲವೇ ಅಂದಾಗ ಜೋಡಿ ಮಾಲೆಯಾಗಿದೆ. ಒಂಟಿ ಮಣಿಯ ಮಾಲೆಯಾಗುವುದಿಲ್ಲ, ಸನ್ಯಾಸಿಗಳ ಮಾಲೆಯಾಗುವುದಿಲ್ಲ. ಏಕೆಂದರೆ ಅವರು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಅವರು ಪ್ರವೃತ್ತಿ ಮಾರ್ಗದವರಿಗೆ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಪವಿತ್ರರಾಗಲು ಅವರದ್ದು ಹದ್ದಿನ ಸನ್ಯಾಸವಾಗಿದೆ, ಹಠಯೋಗವಾಗಿದೆ. ಇದು ರಾಜಯೋಗವಾಗಿದೆ. ರಾಜ್ಯಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬರುತ್ತಾರೆ. ಅರ್ಧಕಲ್ಪ ನೀವು ಸುಖಧಾಮದಲ್ಲಿ ರಾಜ್ಯಭಾರ ಮಾಡುತ್ತೀರಿ. ನಂತರ ರಾವಣ ರಾಜ್ಯದಲ್ಲಿ ನಿಧಾನ ನಿಧಾನವಾಗಿ ನೀವು ದುಃಖಿಯಾಗಿ ಬಿಡುತ್ತೀರಿ. ಇದು ಸುಖ ದುಃಖದ ಆಟವಾಗಿದೆ. ನೀವು ಪಾಂಡವರಿಗೆ ವಿಜಯವನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಈಗ ನೀವು ಮಾರ್ಗದರ್ಶಕರಾಗಿದ್ದೀರಿ. ಮನೆಗೆ ಹೋಗುವ ಯಾತ್ರೆಯನ್ನು ಮಾಡಿಸುತ್ತೀರಿ. ಆ ಯಾತ್ರೆಗಳನ್ನಂತೂ ಜನ್ಮ ಜನ್ಮಾಂತರಗಳಿಂದ ಮಾಡುತ್ತಾ ಬಂದಿರಿ. ಈಗ ನಿಮ್ಮದು ಮನೆಗೆ ಹೋಗುವ ಯಾತ್ರೆಯಾಗಿದೆ. ತಂದೆಯು ಬಂದು ಎಲ್ಲರಿಗೆ ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗವನ್ನು ತಿಳಿಸುತ್ತಾರೆ. ನೀವು ಜೀವನ್ ಮುಕ್ತಿಯಲ್ಲಿ ಉಳಿದವರೆಲ್ಲರೂ ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ. ಹಾಹಾಕಾರದ ನಂತರ ಜೈ ಜೈಕಾರವಾಗುತ್ತದೆ. ಕಲಿಯುಗದ ನಂತರ ಬಹಳಷ್ಟು ಆಪತ್ತುಗಳು ಬರುವವು. ನಂತರ ಆ ಸಮಯದಲ್ಲಿ ನೀವು ನೆನಪಿನ ಯಾತ್ರೆಯಲ್ಲಿರಲು ಸಾಧ್ಯವಾಗುವುದಿಲ್ಲ, ಏಕೆಂದರೆ ಬಹಳಷ್ಟು ಏರುಪೇರುಗಳಾಗುತ್ತವೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಈಗ ನೆನಪಿನ ಯಾತ್ರೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಿ, ಅದರಿಂದ ಪಾಪಗಳು ಭಸ್ಮವಾಗಲಿ ಮತ್ತು ಜಮಾ ಮಾಡಿಕೊಳ್ಳಿ. ಸತೋಪ್ರಧಾನರಾದರೂ ಆಗಿ. ತಂದೆಯು ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದ ಪುರುಷೋತ್ತಮ ಸಂಗಮಯುಗದಲ್ಲಿ ಬರುತ್ತೇನೆ. ಇದಂತೂ ಅತಿ ಚಿಕ್ಕದಾದ ಬ್ರಾಹ್ಮಣರ ಯುಗವಾಗಿದೆ. ಬ್ರಾಹ್ಮಣರ ಗುರುತಿಗೆ ಶಿಖೆಯಿರುತ್ತದೆ. ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ಚಕ್ರವು ಸುತ್ತುತ್ತಲೇ ಇರುತ್ತದೆ. ಬ್ರಾಹ್ಮಣರದ್ದು ಬಹಳ ಚಿಕ್ಕ ಕುಲವಿರುತ್ತದೆ. ಈ ಚಿಕ್ಕದಾದ ಯುಗದಲ್ಲಿ ತಂದೆಯು ಬಂದು ನಿಮಗೆ ಓದಿಸುತ್ತಾರೆ. ನೀವು ಮಕ್ಕಳು ಆಗಿದ್ದೀರಿ, ವಿದ್ಯಾರ್ಥಿಗಳೂ ಆಗಿದ್ದೀರಿ, ಅಲ್ಲದೆ ಅನುಯಾಯಿಗಳೂ ಆಗಿದ್ದೀರಿ, ಒಬ್ಬರವರೇ ಆಗಿದ್ದೀರಿ. ತಂದೆ ಮತ್ತು ಶಿಕ್ಷಣ ನೀಡುವಂತಹ ಶಿಕ್ಷಕ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುವವರು ಮತ್ತೆ ಜೊತೆಯಲ್ಲಿ ಕರೆದುಕೊಂಡು ಹೋಗುವಂತಹ ಮನುಷ್ಯರು ಯಾರೂ ಇರುವುದಿಲ್ಲ.
ಈ ಮಾತುಗಳನ್ನು ಈಗ ನೀವು ಅರಿತುಕೊಳ್ಳುತ್ತೀರಿ. ಸತ್ಯಯುಗದಲ್ಲಿ ನಿಮ್ಮದೂ ಸಹ ಮೊಟ್ಟಮೊದಲು ಚಿಕ್ಕದಾದ ವೃಕ್ಷವಿರುತ್ತದೆ. ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ತಂದೆಗೆ ಸರ್ವರ ಸದ್ಗತಿದಾತನೆಂದು ಹೇಳಲಾಗುತ್ತದೆ. ಏ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ. ಇನ್ನೊಂದು ಕಡೆ ಪರಮಾತ್ಮನು ನಾಯಿ, ಬೆಕ್ಕು, ಕಲ್ಲು, ಮುಳ್ಳು ಎಲ್ಲದರಲ್ಲಿಯೂ ಇದ್ದಾರೆಂದು ಹೇಳಿಬಿಡುತ್ತಾರೆ. ಬೇಹದ್ದಿನ ತಂದೆಗೆ ಅಪಕಾರ ಮಾಡುತ್ತಾರೆ. ಯಾವ ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರಿಗೆ ನಿಂದನೆ ಮಾಡುತ್ತಾರೆ. ಇದನ್ನೇ ರಾವಣನ ಸಂಘದೋಷವೆಂದು ಹೇಳಲಾಗುತ್ತದೆ. ಸತ್ಸಂಗವು ಮೇಲೇಳಿಸುವುದು, ಕೆಟ್ಟ ಸಂಘವು ಮುಳುಗಿಸುವುದು. ರಾವಣ ರಾಜ್ಯವು ಆರಂಭವಾಗುತ್ತದೆ ಎಂದರೆ ನೀವು ಕೆಳಗಿಳಿಯತೊಡಗುತ್ತೀರಿ. ತಂದೆಯು ಬಂದು ನಿಮ್ಮದನ್ನು ಏರುವ ಕಲೆಯನ್ನಾಗಿ ಮಾಡುತ್ತಾರೆ. ತಂದೆಯು ಬಂದು ನಿಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತಾರೆಂದರೆ ಸರ್ವರ ಉದ್ಧಾರವಾಗಿ ಬಿಡುತ್ತದೆ. ಈಗಂತೂ ಎಲ್ಲರೂ ಇಲ್ಲಿಯೇ ಇದ್ದಾರೆ. ಇನ್ನು ಪರಮಧಾಮದಲ್ಲಿ ಯಾರು ಉಳಿದಿದ್ದಾರೆಯೋ ಅವರೂ ಸಹ ಬರುತ್ತಾ ಇರುತ್ತಾರೆ. ಎಲ್ಲಿಯವರೆಗೂ ನಿರಾಕಾರಿ ಪ್ರಪಂಚದಿಂದ ಎಲ್ಲ ಆತ್ಮಗಳು ಬರುತ್ತಾ ಹೋಗುವರೋ ಅಲ್ಲಿಯವರೆಗೂ ನೀವು ಪರೀಕ್ಷೆಯಲ್ಲಿ ನಂಬರ್ ವಾರ್ ತೇರ್ಗಡೆಯಾಗುತ್ತಾ ಹೋಗುತ್ತೀರಿ. ಇದಕ್ಕೆ ಆತ್ಮಿಕ ವಿಶ್ವವಿದ್ಯಾಲಯವೆಂದು ಹೇಳಲಾಗುತ್ತದೆ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ಓದಿಸಲು ಬರುತ್ತಾರೆ. ರಾವಣ ರಾಜ್ಯವು ಬಂದಿದ್ದರಿಂದ ಮತ್ತೆ ಶರೀರವನ್ನು ಬಿಟ್ಟು ಅಪವಿತ್ರ ರಾಜರಾದರು ಮತ್ತು ಪವಿತ್ರ ದೇವತೆಗಳ ಮುಂದೆ ತಲೆಬಾಗತೊಡಗಿದರು. ಆತ್ಮವೇ ಪವಿತ್ರ, ಆತ್ಮವೇ ಪತಿತವಾಗುತ್ತದೆ. ಆತ್ಮವು ಪತಿತವಾದಾಗ ಪತಿತ ಶರೀರವೇ ಸಿಗುತ್ತದೆ. ಅಪ್ಪಟ ಚಿನ್ನದಲ್ಲಿ ಕಲಬೆರಕೆಯಾದಾಗ ಆಭರಣಗಳು ಅಂತಹದ್ದೇ ಆಗುತ್ತದೆ. ಈಗ ಆತ್ಮದಿಂದ ತುಕ್ಕು ಹೇಗೆ ಬಿಟ್ಟು ಹೋಗುವುದು? ಯೋಗಾಗ್ನಿಯೂ ಬೇಕು. ಅದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗಿ ಬಿಡುತ್ತವೆ. ಆತ್ಮದಲ್ಲಿ ಬೆಳ್ಳಿ, ತಾಮ್ರ, ಕಬ್ಬಿಣ ಸೇರ್ಪಡೆಯಾಗಿ ಬಿಟ್ಟಿದೆ. ಇದೇ ತುಕ್ಕಾಗಿದೆ. ಆತ್ಮವು ಸತ್ಯ ಚಿನ್ನವಾಗಿದೆ. ಈಗ ನಕಲಿಯಾಗಿ ಬಿಟ್ಟಿದೆ. ಆ ತುಕ್ಕು ಹೇಗೆ ಬಿಡುವುದು? ಇದು ಯೋಗಾಗ್ನಿಯಾಗಿದೆ. ಜ್ಞಾನ ಚಿತೆಯ ಮೇಲೆ ಕುಳಿತಿದ್ದೀರಿ. ಮೊದಲು ಕಾಮ ಚಿತೆಯ ಮೇಲೆ ಕುಳಿತಿದ್ದೀರಿ. ತಂದೆಯು ಜ್ಞಾನ ಚಿತೆಯ ಮೇಲೆ ಕುಳ್ಳರಿಸುತ್ತಾರೆ. ಜ್ಞಾನಸಾಗರ ತಂದೆಯ ವಿನಃ ಮತ್ಯಾರೂ ಜ್ಞಾನ ಚಿತೆಯ ಮೇಲೆ ಕುಳ್ಳರಿಸಲು ಸಾಧ್ಯವಿಲ್ಲ.
ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪೂಜೆಯನ್ನು ಮಾಡುತ್ತಿರುತ್ತಾರೆ, ಆದರೆ ಯಾರನ್ನೂ ತಿಳಿದುಕೊಂಡಿಲ್ಲ. ಈಗ ನೀವು ಎಲ್ಲರನ್ನೂ ಅರಿತುಕೊಂಡಿದ್ದೀರಿ. ನೀವೆಲ್ಲರೂ ದೇವತೆಗಳಾಗಿ ಬಿಟ್ಟರೆ ನಂತರ ಪೂಜೆಯ ಮಾತೆ ಸಮಾಪ್ತಿಯಾಗಿ ಬಿಡುತ್ತದೆ. ಯಾವಾಗ ರಾವಣ ರಾಜ್ಯವು ಆರಂಭವಾಗಿ ಬಿಡುತ್ತದೆಯೋ ಹಾಗೆಯೇ ಭಕ್ತಿಯೂ ಆರಂಭವಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ತಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ವಿಜಯ ಮಾಲೆಯ ಮಣಿಯಾಗುವ ಪುರುಷಾರ್ಥ ಮಾಡಬೇಕು. ಆತ್ಮಿಕ ಮಾರ್ಗದರ್ಶಕರಾಗಿ ಎಲ್ಲರಿಗೆ ಶಾಂತಿಧಾಮ ಮನೆಯ ಯಾತ್ರೆಯನ್ನು ಮಾಡಿಸಬೇಕು. ನೆನಪಿನ ಯಾತ್ರೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಹೆಚ್ಚಿಸಿಕೊಳ್ಳುತ್ತಾ ಪಾಪಗಳಿಂದ ಮುಕ್ತರಾಗಿ ಬಿಡಬೇಕಾಗಿದೆ. ಯೋಗಾಗ್ನಿಯಿಂದ ಆತ್ಮವನ್ನು ಸತ್ಯ ಚಿನ್ನವನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಸತೋಪ್ರಧಾನರಾಗಬೇಕಾಗಿದೆ. ವರದಾನ: ಪ್ರತಿ ಗಳಿಗೆ ಅಂತಿಮ ಗಳಿಗೆ ಎಂದು ತಿಳಿದು ಸದಾ ಸಿದ್ಧರಾಗಿರುವಂತಹ ತೀವ್ರ ಪುರುಷಾರ್ಥಿ ಭವ. ತಮ್ಮ ಅಂತಿಮ ಗಳಿಗೆಯ ಬಗ್ಗೆ ಯಾವುದೇ ಭರವಸೆ ಇಲ್ಲ. ಆದ್ದರಿಂದ ಪ್ರತಿ ಗಳಿಗೆಯನ್ನು ಅಂತಿಮ ಗಳಿಗೆ ಎಂದು ತಿಳಿಯುತ್ತಾ ಸದಾ ಸಿದ್ಧರಾಗಿರಿ. ಸದಾ ಸಿದ್ಧರಾಗಿರುವವರು ಅರ್ಥಾತ್ ತೀವ್ರ ಮಹಾಪುರುಷಾರ್ಥಿ. ಇನ್ನೂ ವಿನಾಶ ಆಗಲು ಸ್ವಲ್ಪ ಸಮಯ ಇದೆ, ನಂತರ ತಯಾರಿಯಾಗಿ ಬಿಡೋಣ ಎಂದಲ್ಲ. ಪ್ರತಿ ಗಳಿಗೆ ಅಂತಿಮ ಗಳಿಗೆಯಾಗಿದೆ. ಆದ್ದರಿಂದ ಸದಾ ನಿರ್ಮೋಹಿ, ನಿರ್ವಿಕಲ್ಪ, ನಿರ್ವ್ಯರ್ಥ, ವ್ಯರ್ಥ ಕೂಡ ಇಲ್ಲ. ಇದಕ್ಕೆ ಹೇಳಲಾಗುತ್ತದೆ ಸದಾ ಸಿದ್ಧ. ಯಾವುದೇ ಕಾರ್ಯ ಬಾಕಿ ಉಳಿದಿರಲಿ, ಆದರೆ ತಮ್ಮ ಸ್ಥಿತಿ ಸದಾ ಉಪರಾಮ್ ಆಗಿರಲಿ. ಏನೇ ಆದರೂ ಅದು ಒಳ್ಳೆಯದೇ ಆಗುತ್ತದೆ. ಸ್ಲೋಗನ್: ನಿಮ್ಮ ಕೈಯಲ್ಲಿ ಕಾನೂನು ತೆಗೆದುಕೊಳ್ಳುವುದೂ ಸಹ ಕ್ರೋಧದ ಅಂಶವಾಗಿದೆ. ಒಳ್ಳೆಯದು. ಓಂ ಶಾಂತಿ.